ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಪ್ರತಿ ವಾರನೂ ಕೂಡ ಸ್ಪರ್ಧಿಗಳು ಒಂದಲ್ಲ ಒಂದು ವಿಚಾರಕ್ಕೆ ಜಗಳ ಆಡ್ತಲೇ ಇರ್ತಾರೆ. ಗಿಲ್ಲಿ ಅವರನ್ನ ಹೊರತುಪಡಿಸಿ ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಕೂಡ ಎಂಟರ್ಟೈನ್ಮೆಂಟ್ ಅನ್ನ ಬಿಟ್ಟು ಜಗಳವನ್ನೇ ಅಸ್ತ್ರ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಅಶ್ವಿನಿ ಅವರ ತಂಡ ಸುಖ ಸುಮ್ಮನೆ ಗಿಲ್ಲಿ ಅವರ ತಂಡದಲ್ಲಿರುವ ಸ್ಪರ್ಧಿಗಳನ್ನ ಟಾರ್ಗೆಟ್ ಮಾಡಿ ಪ್ರತಿ ವಾರನೂ ಒಂದಲ್ಲ ಒಂದು ವಿಚಾರಕ್ಕೆ ಜಗಳ ಮಾಡಿಕೊಂಡು ಮನೆಯನ್ನ ರಣರಂಗ ಮಾಡ್ತಾರೆ. ಹೀಗಿರುವಾಗ ನಾಮಿನೇಷನ್ನಲ್ಲಿ ಯಾರು ಸೇಫ್ ಆಗಬೇಕು ಎನ್ನುವ ವಿಚಾರಕ್ಕೆ ರಾಶಿಕಾ ಹಾಗೂ ರಕ್ಷಿತಾ ನಡುವೆ ದೊಡ್ಡ ಜಗಳವೇ ನಡೆದಿದೆ. ಅತಿಯಾಗಿ ಮೆರೆಯುತ್ತಿದ್ದ ರಾಶಿಕಾ ಅವರಿಗೆ ಇಂದು ರಕ್ಷಿತಾ ಶೆಟ್ಟಿಯವರು ಚಳಿ ಬಿಡಿಸಿದ್ದಾರೆ. ಇನ್ನ ಇಬ್ಬರ ಜಗಳ ನೋಡಿ ಮನೆಯಲ್ಲಿರುವ ಸ್ಪರ್ಧಿಗಳು ಫುಲ್ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಬನ್ನಿ, ನಾಮಿನೇಟಿಂದ ಪಾರಾದ ಸ್ಪರ್ಧಿ ಯಾರು, ಯಾವ ವಿಚಾರಕ್ಕಾಗಿ ರಾಶಿಕಾ ಅವರು ರಕ್ಷಿತಾ ಮೇಲೆ ಗುಡುಗಿದ್ದಾರೆ, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ನಿನ್ನೆ ಕ್ಯಾಪ್ಟನ್ ಮಾಳು ಅವರ ಪ್ರಕಾರ ಈ ವಾರ ಅಶ್ವಿನಿ ಗೌಡ, ರಾಶಿಕಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ, ಜಾನ್ವಿ, ಕಾಕ್ರೋಚ್ ಹಾಗೂ ಧ್ರುವಂತ್ ಅವರು ನಾಮಿನೇಟ್ ಆಗಿದ್ದಾರೆ. ಇದಾದ ಬಳಿಕ ಬಿಗ್ ಬಾಸ್ ತಂಡವು ನಾಮಿನೇಟ್ ಆಗಿರುವ ಸ್ಪರ್ಧಿಗಳಿಗೆ ಒಂದು ಅವಕಾಶವನ್ನ ಕೊಟ್ಟಿರ್ತಾರೆ. ಬಿಗ್ ಬಾಸ್ ಕೊಡುವಂತಹ ಟಾಸ್ಕ್ಗಳಲ್ಲಿ ವಿನ್ ಆಗಿ ನಾಮಿನೇಟ್ ಆಗದೇ ಇರೋ ಸ್ಪರ್ಧೆಯನ್ನ ನಾಮಿನೇಟ್ ಮಾಡಿ ಇವರು ಸೇಫ್ ಆಗಬಹುದು ಎನ್ನುವ ಅವಕಾಶವನ್ನ ಕೊಟ್ಟಿರ್ತಾರೆ. ಹೀಗಿರುವಾಗ ನಿನ್ನೆ ನಡೆದ ಮೊದಲ ಟಾಸ್ಕ್ನಲ್ಲಿ ಸೇಫ್ ಆದ ಸ್ಪರ್ಧಿಗಳ ವಿರುದ್ಧ ಸರಿಯಾಗಿ ಪೈಪೋಟಿ ಕೊಟ್ಟು ನಾಮಿನೇಟ್ ಆದ ಸ್ಪರ್ಧಿಗಳ ತಂಡ ವಿಜೇತರಾಗಿದ್ದಾರೆ. ಹೀಗಿರುವಾಗ ಈ ನಾಮಿನೇಟ್ ಆದ ಸ್ಪರ್ಧಿಗಳಲ್ಲಿ ಒಬ್ಬರು ಮಾತ್ರ ಒಮ್ಮತ ನಿರ್ಧಾರದಿಂದ ಸೇಫ್ ಆಗಿ ತಾವು ಸೇಫ್ ತಂಡಕ್ಕೆ ಹೋಗಿ ಸೇಫ್ ತಂಡದಲ್ಲಿ ಇರುವ ಒಬ್ಬ ಸ್ಪರ್ಧಿಯನ್ನ ನಾಮಿನೇಟ್ ಮಾಡಬೇಕಾಗಿತ್ತು. ಈ ವಿಚಾರವಾಗಿ ಅಶ್ವಿನಿ ಅವರ ತಂಡದಲ್ಲಿ ದೊಡ್ಡ ಜಗಳವೇ ನಡೆದಿದೆ. ಹೌದು, ರಾಶಿಕಾ ಅವರು ನಾನು ಪ್ರತಿ ವಾರ ನಾಮಿನೇಟ್ ಆಗ್ತಾ ಬಂದಿದ್ದೀನಿ, ನಾ ಟಾಸ್ಕ್ ಅಂತ ಬಂದಾಗ್ಲೂ ಕೂಡ ನಾನು 100% ಎಫರ್ಟ್ನ ಹಾಕಿ ಈ ವಾರ ನಾನು ನಾಮಿನೇಟ್ ಆಗಲು ಇಷ್ಟಪಡೋದು, ನಾನು ಸೇಫ್ ಆಗ್ತೀನಿ ಎಂದು ತನ್ನ ಪರ ನಿಂತು ವಾದ ಮಾಡಿದ್ದಾರೆ. ಇದಕ್ಕೆ ಅಶ್ವಿನಿ ಗೌಡ ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ಆದರೆ ರಕ್ಷಿತಾ ಮಾತ್ರ ನಾನು ಪ್ರತಿ ವಾರ ನಾಮಿನೇಟ್ ಆಗಿದ್ದೀನಿ, ನಾನು ಟಾಸ್ಕ್ ಅನ್ನ ಅದ್ಭುತವಾಗಿ ಆಡ್ತಿದ್ದೀನಿ, ನಾನು ಕೂಡ ಈ ವಾರ ಸೇಫ್ ಆಗ್ತೀನಿ ಎಂದು ವಾದ ಮಾಡ್ತಾರೆ. ಹೀಗೆ ಇಬ್ಬರ ನಡುವೆ ವಾದ ವಿವಾದ ಹೆಚ್ಚಾಗಿದೆ. ಮಾತಿನ ಭರದಲ್ಲಿ ರಾಶಿಕಾ ಅವರು ವಾಯ್ಸ್ ಅನ್ನ ರೈಸ್ ಮಾಡುತ್ತಾ ರಕ್ಷಿತಾ ಮೇಲೆ ಕೂಗಾಡಿ ಕಿರ್ಚಾಡಿದ್ದಾರೆ. ಇದಾದ ಬಳಿಕ ಸ್ಪರ್ಧಿಗಳು ಸಾಕಷ್ಟು ಸಮಯ ತೆಗೆದುಕೊಂಡು ಸುಧಿ ಅವರನ್ನ ಸೇಫ್ ಮಾಡಬೇಕು ಎಂದು ಆಯ್ಕೆ ಮಾಡ್ತಾರೆ. ಆದರೆ ಇದಕ್ಕೆ ರಾಶಿಕಾ ಮಾತ್ರ ಒಪ್ಪಿಕೊಳ್ಳೋದಿಲ್ಲ. ನನ್ನ ತಂಡದಲ್ಲಿ ಇಂತಹ ವಿಷಕಾರಿ ಇರೋದ್ರಿಂದಲೇ ನನ್ನ ತಂಡದಲ್ಲಿ ಒಂದು ನ್ಯಾಯವಾಗಿ ಡಿಸಿಷನ್ ತೆಗೆದುಕೊಳ್ಳಲು ಆಗ್ತಾ ಇಲ್ಲ ಎಂದು ರಾಶಿಕಾ ಅವರು ರಕ್ಷಿತಾ ಮೇಲೆ ಎಲ್ಲರ ಮುಂದೆ ಅವಮಾನ ಮಾಡಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಮಾತನಾಡುವ ಶೈಲಿಯನ್ನ ವ್ಯಂಗ್ಯವಾಗಿ ಎಲ್ಲರ ಮುಂದೆ ತೋರಿಸಿ ಅವರನ್ನ ಅವಮಾನ ಮಾಡಿದ್ದು ರಕ್ಷಿತಾ ಶೆಟ್ಟಿ ಅವರಿಗೆ ಸಿಕ್ಕಾಪಟ್ಟೆ ಕೋಪ ತರಿಸಿದೆ. ರಾಶಿಕಾ ಅವರು ಎಷ್ಟೇ ಕಿರ್ಚಾಡಿ ಕೂಗಾಡಿದ್ರು ಸಹ ರಕ್ಷಿತಾ ಮಾತ್ರ ತನ್ನ ನಿರ್ಧಾರ ಬದಲಾಗುವುದಿಲ್ಲ. ಒಂದು ನಾನು ಸೇಫ್ ಆಗಬೇಕು, ಇಲ್ಲಾಂದ್ರೆ ಸುದಿ ಅಣ್ಣ ಅವರು ಸೇಫ್ ಮಾಡಲು ಇಷ್ಟಪಡ್ತಾರೆ. ಯಾವುದೇ ಕಾರಣಕ್ಕೂ ರಾಶಿಕಾ ಅವರನ್ನ ಸೇಫ್ ಮಾಡಲು ನಾನು ಬಿಡೋದಿಲ್ಲ. ಯಾಕಂದ್ರೆ ಇದು ವ್ಯಕ್ತಿತ್ವದ ಆಟ. ಬರೀ ಟಾಸ್ಕ್ ಅಂತ ಬಂದಾಗ ಅದ್ಭುತವಾಗಿ ಆಡ್ಬಿಟ್ರೆ ಸಾಕಾಗೋದಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ವ್ಯಕ್ತಿತ್ವವೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬರು ಸ್ಪರ್ಧಿಗೆ ಅವಮಾನ ಮಾಡುವುದು ನಿಮ್ಮಂಥವ್ರನ್ನ ನಾನು ಯಾಕೆ ಸೇಫ್ ಮಾಡಬೇಕು ಎಂದು ರಕ್ಷಿತಾ ಅವರು ಕೂಡ ಸಿಕ್ಕಾಪಟ್ಟೆ ಟಕ್ಕರ್ ಕೊಟ್ಟಿದ್ದಾರೆ. ಇನ್ನು ರಕ್ಷಿತಾ ಅವರ ಕೂಗಾಟ ಕಿರ್ಚಾಟ ನೋಡಿ ಅಶ್ವಿನಿ ಗೌಡ ಅವರು ಕೂಡ ಫುಲ್ ಶಾಕ್ ಆಗಿದ್ದಾರೆ. ಕೊನೆಗೂ ರಕ್ಷಿತಾ ಹೇಳಿರುವ ಪ್ರಕಾರ ಸುಧೀರ್ ಅವರು ಸೇಫ್ ಆಗಿದ್ದಾರೆ. ನಾಮಿನೇಷನ್ ತಂಡದಿಂದ ಸೇಫ್ ಆಗಿ ಸೇಫ್ ಆದ ತಂಡಕ್ಕೆ ತಲುಪಿದ್ದಾರೆ. ಇನ್ನು ಸೇಫ್ ಆದ ತಂಡದಿಂದ ರಘು ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ನಿಮ್ಮ ಪ್ರಕಾರ ಯಾವ ಒಬ್ಬ ಸ್ಪರ್ಧಿ ಸೇಫ್ ಆಗಬೇಕಾಗಿದ್ದು? ರಾಶಿಕಾನ, ರಕ್ಷಿತಾನ, ಸುಧೀರ್ ಅವರ, ಇಲ್ಲ ಅಶ್ವಿನಿ ಗೌಡನ, ಇಲ್ಲ ಜಾನ್ವಿ ಅವರ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನು ರಕ್ಷಿತಾ ಹಾಗೂ ರಾಶಿಕಾ ನಡುವೆ ನಡೆದ ಜಗಳದಲ್ಲಿ ಯಾರು ಸರಿ, ಯಾರು ತಪ್ಪು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.